For latest cantonment news updates, subscribe to CN.
ಇನ್ನು ರಸ್ತೆಯಲ್ಲಿ ಅಡ್ಡಾದಿಡ್ಡಿಯಾಗಿ ಮನಬಂದಂತೆ ಅತಿ ವೇಗವಾಗಿ ವೀಲಿಂಗ್ ಮಾಡುತ್ತಾ ವಾಹನ ಸವಾರರಿಗೆ ಕಿರಿಕಿರಿಯಾಗಿ ತಲೆನೋವಾಗಿರ್ತಕ್ಕಂಥ ವೀಲಿಂಗ್ ಶೂರರನ್ನು ಖಾಕಿ ವಶಕ್ಕೆ ಪಡೆದಿದ್ದಾರೆ. chikkaballapura ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ಇಡಗೂರು ಗ್ರಾಮದ ಮೊರಾರ್ಜಿ ದೇಸಾಯಿ ಶಾಲೆ ಬಳಿ ಈ ಪೂರರು ವೀಲಿಂಗ್ ಪುಂಡರು ಪ್ರತಿನಿತ್ಯ ವೀಲಿಂಗ್ ಮಾಡ್ತಾ ವಿದ್ಯಾರ್ಥಿಗಳಿಗೆ ಡಿಸ್ಟರ್ಬ್ ಮಾಡ್ತಾ ಇದ್ರು ಎನ್ನಲಾಗಿದೆ. ಇನ್ನು ಗೌರಿಬಿದನೂರು ಕ್ರೈಮ್ ಪೊಲೀಸರಾದ ಅಶ್ವಥಪ್ಪ ಹಾಗೂ ನವೀನ್ ಈ ವೀಲಿಂಗ್ ಶೂರರನ್ನು ರೆಡ್ ಹ್ಯಾಂಡ್ ಆಗಿ ಹಿಡ್ಕೊಂಡಿದ್ದಾರೆ. ಅದೇ ರೀತಿ ಗೌರಿಬಿದನೂರು ತಾಲೂಕಿನ ದಿಮ್ಮಘಟ್ಟನಹಳ್ಳಿ ಗ್ರಾಮದ ಮರಿಗಮ್ಮ ದೇವಸ್ಥಾನದ ಬಳಿ ಜೂಜುಕೋರರ ಮೇಲೆ ಕೂಡ ಪೊಲೀಸರು ದಾಳಿ ಮಾಡಿದ್ದಾರೆ. ಈ ವೇಳೆ 5,550 ರೂಪಾಯಿ ಕೂಡ ವಶಕ್ಕೆ ಪಡಿಸಿಕೊಂಡಿದ್ದಾರೆ. ಇನ್ನು ಜೂಜುಕೋರರಾದ ಹರೀಶ್ ಹಾಗೂ ಅಶ್ವಥಪ್ಪ ಎಂಬುವರನ್ನು ವಶಕ್ಕೆ ಪಡೆದು ಪೊಲೀಸರು ವಿಚಾರಣೆಯನ್ನು ನಡೆಸಿದ್ದಾರೆ.
ಹಾಂ, ಮೆಲ್ಲಕ್ಕೆ ಹೋಗಿ, ಮೆಲ್ಲಕ್ಕೆ ಹೋಗಿ, ಮೆಲ್ಲಕ್ಕೆ ಹೋಗು, ಮೆಲ್ಲಕ್ಕೆ ಹೋಗೋ ಕಣ್ಣ. ಈಗ ಸ್ಲೋ ಮಾಡು, ಸ್ಲೋ ಮಾಡು, ಸ್ಲೋ ಮಾಡ್ಕೊ, ಸ್ಲೋ ಮಾಡ್ಕೊ. ಸ್ಪೀಡ್ ಹೋಗೋ ಹೋಗು. ಇವಾಗ ಸ್ಪೀಡ್ ಮಾಡು, ಸ್ಪೀಡ್ ಮಾಡು, ಗಾಡಿ ಸ್ಪೀಡ್ ಮಾಡು. ಇವಾಗ ಹೋಗೋ, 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 ಇಳಿ.